ದೇವರಿಗೆ ಕೊಡುವಂಥ ಬೆಳ್ಳಿ ರಥ ಸಮರ್ಪಣೆ ಒಂದು ಕಾರ್ಯಕ್ರಮದ ಬಗ್ಗೆ ನಿಮಗೆಲ್ಲರಿಗೆ ಅದರ ಒಂದು ವಿಷಯವನ್ನು ತಿಳಿಸಲಿಕ್ಕೆ ಆಮಂತ್ರಣದ ಮೇರೆಗೆ ಆಗಮಿಸಿರುವಂಥ ನಮ್ಮೆಲ್ಲ ಪ್ರೀತಿಯ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಮೊದಲಾಗಿ ಕೋರ್ತಾ ಇದ್ದೇನೆ. ಯಾಕಂದರೆ ಮಾಧ್ಯಮ ಮಿತ್ರರೇ ನಮ್ಮ ಈ ಒಂದು ವಿದ್ಯಾಸಂಸ್ಥೆಗಳಿಗೆ ಎಲ್ಲರೂ ಇವತ್ತಿನವರೆಗೆ ಯಾವುದೇ ಒಂದು ಪಬ್ಲಿಸಿಟಿ ಬೇಕು ಅಂತ ಹೇಳಿದ್ರು ನೀವೇ ಇದ್ದದ್ದು, ನಮ್ಮೆಲ್ಲ ವ್ಯವಸ್ಥೆಗಳಿಗೆ ರಕ್ಷಕರಾಗಿ ನಿಂತದ್ದು ನೀವೇ, ಪ್ರತಿಯೊಂದು ವಿಷಯದಲ್ಲಿ ಮುತುವರ್ಜಿ ವಹಿಸಿ ಸಹಕಾರ ನೀಡಿದಂಥವ್ರು ನೀವೇ. ಅದರಿಂದ ನಿಮಗೆ ಕೃತಜ್ಞತೆ ಸಲ್ಲಿಸಿ ಮತ್ತೊಮ್ಮೆ ಸ್ಪೆಷಲ್ ಆಗಿ ಸ್ವಾಗತಿಸ್ತಾ ಇದ್ದೇನೆ. ನಾವು ಕರೆದಿರುವಂಥ ಉದ್ದೇಶ ಈಗಾಗಲೇ ನಿಮಗೆಲ್ಲ ತಿಳಿದಿರ್ಬೋದು. ಕುಕ್ಕೆ ಸುಬ್ರಹ್ಮಣ್ಯ ದೇವರಿಗೆ ಒಂದು ಬೆಳ್ಳಿ ರಥ ಅರ್ಪಿಸುವಂತ ಒಂದು ಯೋಗ ಭಾಗ್ಯ ನಮಗೆ ಒದಗಿ ಬಂದಿದೆ. ಯಾಕೆಂದ್ರೆ ನನ್ನ ಮಗ ಮೌರ್ಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಏನೋ ಸೇವೆ ಮಾಡಬೇಕು ಅಂತ ಹೇಳುವಾಗ ಅಲ್ಲಿ ಅವರಿಂದ ಬಂದ ಒಂದು ವಿಶೇಷ ಏನಂದ್ರೆ ಬೆಳ್ಳಿ ರಥ ಕೊಡುದಿದ್ರೆ ನೋಡಿ ಅಂತೇಳಿ. ಇದನ್ನೇ ನಾವು ಮನಸ್ಸಿಗೆ ತಕೊಂಡು ಬೆಳ್ಳಿ ರಥ ಕೊಡುವಂತ ಒಂದು ನಿರ್ಧಾರಕ್ಕೆ ಬಂದದ್ರಿಂದ ಈ ಒಂದು ಅವಕಾಶ ನಮಗೆ ಒದಗಿ ಬಂದಿದೆ. ಈ ಒಂದು ಅವಕಾಶ ನನಗೆ ಒದಗಿ ಬಂದದ್ರಿಂದ ಇದನ್ನು ನನಗೆ ಅಂತ ನಾನು ಗ್ರಹಿಸದೆ ಈ ಒಂದು ಶ್ರೇಷ್ಠ ಕಾರ್ಯದಲ್ಲಿ, ಈ ಒಂದು ಪುಣ್ಯ ಕಾರ್ಯದಲ್ಲಿ, ಈ ಒಂದು ಪವಿತ್ರ ಕಾರ್ಯದಲ್ಲಿ ಎಲ್ಲರೂ ಇದರಲ್ಲಿ ಭಾಗಿಯಾಗಬೇಕು. ಈ ಒಂದು ಸೇವೆ ಎಲ್ರಿಗೂ ದೇವರ ಒಂದು ಅನುಗ್ರಹ ಪ್ರತಿಯೊಬ್ಬರಿಗೂ ಸಿಗಬೇಕು ಅಂತ ಹೇಳುವಂತ ಒಂದು ಉದ್ದೇಶದಿಂದ ನಿಮಗೆಲ್ಲ ಗೊತ್ತುಂಟು, 2 ತಿಂಗಳ ಮೊದಲು ನಾನು ಈ ಒಂದು ರಥ ನಿರ್ಮಾಣಕ್ಕೆ ವೀಳ್ಯ ಕೊಡುವಾಗ ಪ್ರತಿಯೊಬ್ಬರ ಕೈಯಲ್ಲಿ ತನ್ನ ಒಂದು ಪಾಲು ಇದರಲ್ಲಿ ಬೇಕು ಅಂತ ಹೇಳೋದಕ್ಕೆ ಎಲ್ಲರ ಕೈಯಲ್ಲಿ ನಾನು ನಾಣ್ಯ ಕೊಡಿಸಿ ಪ್ರತಿಯೊಬ್ಬರಿಗೂ ಇದರ ಇನ್ವಾಲ್ವ್ಮೆಂಟ್ ಬೇಕು, ಇದರ ಫಲ ಪ್ರತಿಯೊಬ್ಬರಿಗೂ ಸಿಗಬೇಕು ಅಂತೇಳಿ ಆಲ್ರೆಡಿ ಮಾಡಿರೋದನ್ನು ನೀವೆಲ್ಲ ನೋಡಿರ್ತೀರಿ, ನಿಮಗೆಲ್ಲ ಗೊತ್ತಿದೆ. ಈಗಾಗಲೇ ನಾವು ವೀಳ್ಯ ಕೊಟ್ಟು ಅಮರಶಿಲ್ಪಿ ಜಗಣಾಚಾರಿ ಪ್ರಶಸ್ತಿ ವಿಜೇತ ಕೋಟೇಶ್ವರ ಬಿ ಲಕ್ಷ್ಮೀನಾರಾಯಣ ಆಚಾರ್ಯರು ಮತ್ತು ಈಗ ಅವರ ಮಗ ರಾಜಗೋಪಾಲಾಚಾರ್ಯ ಅವರಿಗೆ ನಾವು ರಥ ಮಾಡಲಿಕ್ಕೆ ವೀಳ್ಯ ಕೊಟ್ಟ ಪ್ರಕಾರ ಈಗಾಗಲೇ ಅದನ್ನು ಪರಿಪೂರ್ಣಗೊಳಿಸಿ ಕೊನೆಯ ಹಂತದಲ್ಲಿದೆ. ಈ ಒಂದು ಸಂತೋಷದ ಕ್ಷಣದಲ್ಲಿ ಪ್ರತಿಯೊಬ್ಬರು ಕೂಡ ನಮ್ಮ ಜೊತೆ ಇರಬೇಕು ಹೇಳುವಂತ ಉದ್ದೇಶ. ಅದಕ್ಕೋಸ್ಕರ ನೀವೆಲ್ಲ ಮಾತ್ರ ಮಿತ್ರರು ಈ ಒಂದು ರಥದ ಒಂದು ನಿರ್ಮಾಣದಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯ ದೇವರಲ್ಲಿಗೆ ಅದನ್ನು ತಲುಪಿಸುವಂಥದ್ದು, ಆ ನಂತರ ರಥದ ಎಲ್ಲ ಪೂಜಾ ವಿಧಿವಿಧಾನಗಳು, ಅದೇ ರೀತಿ ರಥವನ್ನು ಸಮರ್ಪಣೆ ಆದ ನಂತರ ಅದೇ ದಿವಸ ರಾತ್ರಿ ಪ್ರಥಮ ಬೆಳ್ಳಿ ರಥ ಸೇವೆ, ಅಂದ್ರೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಒಳಗೆ ನಡೆಯುವಂತ ರಥೋತ್ಸವದಲ್ಲಿವರೆಗೆ ತಾವು ಮಾಧ್ಯಮ ಮಿತ್ರರು ಪ್ರತಿಯೊಬ್ಬರಿಗೆ ಇದನ್ನು ತಿಳಿಸಿ ಪ್ರತಿಯೊಬ್ಬರು ಈ ಒಂದು ಪುಣ್ಯ ಕಾರ್ಯದಲ್ಲಿ ಭಾಗಿಯಾಗಬೇಕು ಅಂತ ಹೇಳುವಂಥದ್ದು ಪ್ರತಿಯೊಬ್ಬ ಭಕ್ತನಿಗೂ ತಿಳಿಸ್ಬೇಕು. ಯಾಕಂದ್ರೆ ಇದೊಂದು ಅಪರೂಪದ ಒಂದು ಕಾರ್ಯ ಅಂತ ನಾನು ಅನ್ಕೊಂಡಿದ್ದೇನೆ. ಸೊ ಈ ಒಂದು ಕಾರ್ಯಕ್ರಮದ ರೂಪುರೇಖೆಯನ್ನು ತಮಗೆ ತಿಳಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದೇ ರೀತಿ ಎಲ್ಲವೂ ದೇವಸ್ಥಾನದ ಒಂದು ಪ್ರಶ್ನೆ ಚಿಂತನೆ, ಮುಖ್ಯ ಅರ್ಚಕರ ಒಂದು ಏನು ನಮಗೆ ತಿಳಿಸಿದಂತ ಯಾವ ರೀತಿ ಕಾರ್ಯಕ್ರಮಗಳು ಇರಬೇಕು ಅಂತ ಹೇಳುದು, ಅವರು ಕೂಡ ಅಲ್ಲಿಯ ಶಾಸ್ತ್ರೋಕ್ತವಾಗಿ ನಮಗೆ ಯಾವ ರೀತಿ ನಡಿಬೇಕು ಅಂತ ಹೇಳುವ ತಿಳಿಸಿದ್ದ ರೀತಿಯಲ್ಲೇ ನಾವು ಎಲ್ಲವನ್ನೂ ಈಗ ಮಾಡಿದ್ದೇವೆ. ಯಾವುದು ಕೂಡ ನಾನು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಒಂದು ಅವರ ಏನು ಒಳ ನೀತಿ ನಿಯಮಗಳಿದೆ, ಏನು ಶಾಸ್ತ್ರಗಳಿದೆ, ಅದು ಯಾವುದು ಬಿಡದೆ ಪ್ರತಿಯೊಂದು ಅಲ್ಲಿಯ ನಿಯಮಕ್ಕೆ ಅನುಗುಣವಾಗಿ ಪ್ರತಿಯೊಂದು ಅವರ ಹತ್ರ ಕೇಳಿಕೊಂಡು ಮಾಡಿರುವಂತಹ ಈ ಒಂದು ಕಾರ್ಯಕ್ರಮ. ಆದ್ರಿಂದ ಈ ಒಂದು ರಥ ಸಮರ್ಪಣೆ ಕಾರ್ಯಕ್ರಮ ಪ್ರಶ್ನೆ ಚಿಂತನೆಯಲ್ಲಿ ಕಂಡ ಪ್ರಕಾರ ನವೆಂಬರ್ 3ನೇ ತಾರೀಕು ರಾತ್ರಿ ಕೋಟೇಶ್ವರ ಲಕ್ಷ್ಮೀನಾರಾಯಣ ಅವರ ರಥ ನಿರ್ಮಾಣ ಮಾಡುವ ಫ್ಯಾಕ್ಟರಿಯಲ್ಲಿ ಅವತ್ತೇ ಅವರು ಪೂಜೆ ಎಲ್ಲ ಇಟ್ಟುಕೊಂಡು ಈ ರಥವನ್ನು ನಮಗೆ ಬಿಟ್ಟುಕೊಡುವ ಕಾರ್ಯಕ್ರಮ. ಅದು ಅರ್ಥ ಆಗುವ ರೀತಿಯಲ್ಲಿ ಹೇಳುವುದಿದ್ರೆ ಅವತ್ತೇ ಅವರು ವಾಸ್ತುಹೋಮ ಮಾಡಿ ನಮ್ಮ ಇಲ್ಲಿಯ ಕಡೆ ಹೇಳಿದಾಗೆ ಪುಟ್ಟಿ ಪೂಜೆ ಎಲ್ಲ ಮಾಡಿ ನಮಗೆ ರಥವನ್ನು ಬಿಟ್ಟುಕೊಡ್ತಾರೆ. ಈ ಒಂದು ಕಾರ್ಯಕ್ರಮ ರಾತ್ರಿ 8 ಗಂಟೆ ನಂತರ 3ನೇ ತಾರೀಕಲ್ಲಿ ಶುರು ಆದರೆ 4ನೇ ತಾರೀಕು ಬೆಳಿಗ್ಗೆ 9 ಗಂಟೆಗಿಂತ ಮೊದಲು 8 ಗಂಟೆಯಿಂದ 9 ಗಂಟೆಯ ಮಧ್ಯೆ ಈ ಒಂದು ರಥಯಾತ್ರೆ ಸುಬ್ರಹ್ಮಣ್ಯಕ್ಕೆ ತಲುಪಿಸುವಂತ ಒಂದು ರಥಯಾತ್ರೆ 4ನೇ ತಾರೀಕು ಬೆಳಿಗ್ಗೆ 8ರಿಂದ 9 ಗಂಟೆ ಮಧ್ಯೆ ಅಲ್ಲಿ ಕೋಟೇಶ್ವರದಲ್ಲಿ ನಡೀತದೆ. ಸೊ ಅಲ್ಲಿಂದ ರಥಯಾತ್ರೆ ಶುರುವಾದ್ರೆ ವಾಹನವು ಕುಂಬಾಶಿ, ಉಡುಪಿ, ಮಂಗಳೂರು, ಅದಕ್ಕಿಂತ ಮೊದಲು ಸುರತ್ಕಲ್ ಇವತ್ತು ಹೆಚ್ಚಿಗೆ ಆಗಿ ಒಂದು ಸೇರಿಕೊಂಡಿದೆ. ಹಾಗೆ ಮತ್ತೆ ಇನ್ನೂ ಕೂಡ ಇದರ ಮಧ್ಯದಲ್ಲೆಲ್ಲ ಬೇರೆ ಬೇರೆ ಸ್ಥಳಗಳು ಸೇರಿಕೊಳ್ಬೋದು. ಯಾಕಂದ್ರೆ ಇವತ್ತು ನಾನು ಆಮಂತ್ರಣ ಬಿಡುಗಡೆ ಮಾಡಿ ಎಲ್ರಿಗೂ ಇದರ ಬಗ್ಗೆ ರೂಪುರೇಖೆಗಳನ್ನೆಲ್ಲ ತಿಳಿಸಿದ್ದು. ಆಗ ಸಭೆಯಲ್ಲಿ ಇಲ್ಲಿ ಇಲ್ಲಿ ಅಂತೇಳಿ ಎಲ್ಲ ಸೇರಿಸುವಂಥದ್ದೆಲ್ಲ ಬಂತು. ಅದು ಇನ್ನು ಮುಂದೆ ನಿಮಗೆ ಗೊತ್ತಾಗ್ತದೆ. ಇದರ ಪೂರ್ಣ ಚಿತ್ರಣಗೊಂಡ ನಂತರ ಮತ್ತೆ ಇದರ ಪೂರ್ಣ ತಿಳಿಸುವಂಥದ್ದು ಇದೆ. ಅದರ ಪ್ರಕಾರ Kumbashi, Udupi, Surathkal, Mangaluru, BC road, Kabaka, Puttur, Kumbra, Kanakamajalu, Jalsoor, Adkar, Paicharu ಮಾರ್ಗವಾಗಿ Sullia ಕ್ಕೆ ತಲುಪ್ತದೆ. ನಮ್ಮೊಂದು ನಾವೊಂದು ಯೋಚನೆ ಮಾಡಿದ ಪ್ರಕಾರ ಸಂಜೆ ಒಂದು 6 ಗಂಟೆಯಿಂದ 7 ಗಂಟೆಯೊಳಗೆ ಸುಳ್ಯಕ್ಕೆ ಪುರಪ್ರವೇಶ ಆಗಬಹುದು ಅಂತ ಹೇಳುವಂಥದ್ದು. ಸೊ 4ನೇ ತಾರೀಕಿಗೆ ಸುಳ್ಯಕ್ಕೆ ಬಂದು ಚೆನ್ನಕೇಶವ ದೇವರಲ್ಲಿ ನಾವು ಪೂಜೆ ಸಲ್ಲಿಸಿ ಅಲ್ಲಿಂದ ನಾವು ರಥವನ್ನು ಕಾಂತಮಂಗಲಕ್ಕೆ ಹೋಗಿ ಅಮರಶ್ರೀನ ಮನೆಯಲ್ಲಿ ಗುತ್ಯಮ್ಮ ದೇವರ ಸಂಕೀರ್ಣದಲ್ಲಿ ಅದನ್ನು ಅವತ್ತು ಅಲ್ಲಿ ವಿರಮಿಸುತ್ತಿದ್ದೇವೆ. ಅಲ್ಲಿಯೇ ರಥವನ್ನು ಅವತ್ತು ನಿಲ್ಲಿಸಿ ನೆಕ್ಸ್ಟ್ ದಿವಸ 5ನೇ ತಾರೀಕಿಗೆ, ಇದು ಪ್ರಮುಖ ಘಟ್ಟ, 5ನೇ ತಾರೀಕಿಗೆ ಬೆಳಿಗ್ಗೆ 8ರಿಂದ 9 ಗಂಟೆ ಒಳಗೆ ಕುರಿಂಜಿಬಾಗಿನ KVG ವೃತ್ತದಲ್ಲಿ ಅಲ್ಲಿಂದ ನಮ್ಮ ರಥಯಾತ್ರೆ ಮತ್ತೆ ಮುಂದುವರಿಯುತ್ತದೆ, ಸುಬ್ರಹ್ಮಣ್ಯಕ್ಕೆ ರಥವನ್ನು ತಲುಪಿಸುವಂಥದ್ದು. ಸೊ ಈ ತಲುಪಿಸುವಂಥದ್ದು ಅದು ಭಾರಿ ವಿಜೃಂಭಣೆಯಿಂದ ನಡೀತದೆ, ಭಾರಿ ಅದ್ಧೂರಿಯಿಂದ ನಡೀತದೆ. ಸೊ ಇದರಲ್ಲಿ ಸಿಂಗಾರಿ ಮೇಳ ಇರ್ತದೆ, ಭಜನಾ ತಂಡಗಳಿರ್ತದೆ, ಕಲ್ಲಡ್ಕ ಗೊಂಬೆಗಳಿರ್ಬೋದು, ಆಮೇಲೆ ಚಂಡೆ ವಾದ್ಯಗಳಿರ್ಬೋದು, ಸ್ಯಾಕ್ಸೋಫೋನ್ಗಳಿರ್ತದೆ, ಬ್ಯಾಂಡ್ಗಳಿರ್ತದೆ, ಆಮೇಲೆ ಕೊಂಬು ವಾದ್ಯ. ಸೊ ಭಾರಿ ಅದ್ಧೂರಿಯಿಂದ ಅದು ಏನೇನು ಬೇಕು ಅಂತ ಹೇಳುವಂಥದ್ದು ಎಲ್ಲ ಭಕ್ತರುಗಳಿಗೆ ನಮ್ಮ ಎಲ್ರಿಗೂ ತಿಳಿಸಿದ್ದೇನೆ. ಜೊತೆಯಲ್ಲಿರುವಂಥ ಎಲ್ಲ ಭಕ್ತರುಗಳಿಗೆ ಯಾವುದು ಬೇಕು ಅಂತ ಹೇಳುವಂಥದ್ದನ್ನು ಆದಷ್ಟು ಚೆನ್ನಾಗಿ ಮಾಡಿ, ಯಾಕೆಂದರೆ ಇದೊಂದು ಕುಕ್ಕೆ ಸುಬ್ರಹ್ಮಣ್ಯ ದೇವರಿಗೆ ಅರ್ಪಿಸುವಂಥದ್ದು ಹೇಳಿ. ಸೊ ಇದೊಂದು ರಥಯಾತ್ರೆ 9 ಗಂಟೆಗೆ ಇಲ್ಲಿಂದ ಶುರುವಾದರೆ ಸುಳ್ಯಪೇಟೆಯಿಂದಾಗಿ ಪೈಚಾರು, ಸೋಣಂಗೇರಿ, ಎಲಿಮಲೆ, ಒಳಲಂಬೆ, ಮಾವಿನಕಟ್ಟೆ, ಗುತ್ತಿಗಾರು, ನಡುಗಲ್ಲು ಮೂಲಕ ಸುಬ್ರಹ್ಮಣ್ಯ ತಲುಪುವಂಥದ್ದು ಇದೆ. ಮಧ್ಯದಲ್ಲಿ ಇನ್ನೂ ಕೂಡ ಕೆಲವು ಸ್ಥಳಗಳೆಲ್ಲ ಸೇರಿಕೊಳ್ಬೋದು. ಎಲ್ಲ ಸ್ಥಳಗಳಲ್ಲಿ ಕೂಡ ಸ್ವಾಗತಿಸುವವರಿಗೆ ಮುಕ್ತ ಅವಕಾಶ, ಪ್ರತಿಯೊಂದು ಭಕ್ತರಿಗೂ ಅವಕಾಶ ಇರ್ತದೆ. ಹೂಗುಚ್ಛ ರಥಕ್ಕೆ ಅರ್ಪಿಸಿ ಕೂಡ ಸ್ವಾಗತ ಕೋರಬಹುದು, ತೆಂಗಿನಕಾಯಿ ಹೊಡೆದು ಕೂಡ ಸ್ವಾಗತ ಕೋರಬಹುದು. ಹಾಗೆ ಸುಬ್ರಹ್ಮಣ್ಯ ತಲುಪಿದಾಗ ಅಲ್ಲಿ ಕಾಶಿಕಟ್ಟೆಗೆ ತಲುಪಿದ ತಕ್ಷಣ ಈಗಾಗಲೇ ಸುಬ್ರಹ್ಮಣ್ಯ ವ್ಯವಸ್ಥಾಪನಾ ಸಮಿತಿ ಮತ್ತು ಆಡಳಿತ ಮಂಡಳಿಯವರು, ಧಾರ್ಮಿಕ ದತ್ತಿ ಇಲಾಖೆಯವರು ತಿಳಿಸಿದ ಪ್ರಕಾರ ಅಲ್ಲಿ ರಥ ಬಂದ ತಕ್ಷಣ ದೇವಸ್ಥಾನದ ಆನೆಯ ಮೂಲಕ ಅವರು ಸ್ವಾಗತ ಕೋರ್ತಾರೆ. ಗಜ ಸ್ವಾಗತ ಅಂತ ಅದರ ದೇವಸ್ಥಾನದ ಶಬ್ದ. ಅಲ್ಲಿಗೆ ನಾವೊಂದು ರಥ ತಲುಪಿಸುವಂತಹ ಕಾರ್ಯಕ್ರಮ ಅಲ್ಲಿಗೆ ಮುಗೀತದೆ. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಅಲ್ಲಿಂದ ಸ್ವಾಗತಿಸಿ ಅಲ್ಲಿ ದೇವಸ್ಥಾನದ ಮುಂದೆ ತಗೊಂಡೋಗಿ ರಥ ನಿಂತ ತಕ್ಷಣ ಅಲ್ಲಿಗೆ 5ನೇ ತಾರೀಕುವರೆಗೆ ನಮ್ಮ ಈ ಒಂದು ರಥ ಸಮರ್ಪಣೆ ಮಾಡುವ ಒಂದು ಪ್ರಥಮ ಭಾಗ ಮುಗೀತದೆ.
ಅಲ್ಲಿಂದ ನಂತರ ನಾವು ಮಹಾಪೂಜೆಯಾಗಿ ಎಲ್ಲರೂ ಪ್ರಸಾದ ತೆಗೆದು ಅವತ್ತಿಂದ ತೆರಳುವಂಥದ್ದು. ನಂತರ ಶಿಲ್ಪಿಗಳು ಬಂದು ಈ ರಥವನ್ನು ಡಿಸ್ಮ್ಯಾಂಟ್ಲ್ ಮಾಡಿ, ಯಾಕೆಂದರೆ ಮಹಾದ್ವಾರದಲ್ಲಿ ಅದನ್ನು ಒಳಗೆ ಕೊಂಡೋಗ್ಲಿಕ್ಕೆ ಆಗೋದಿಲ್ಲ. ಸೊ ಡಿಸ್ಮ್ಯಾಂಟ್ಲ್ ಮಾಡಿ ಅದನ್ನು ಒಳಗಡೆ ತಗೊಂಡೋಗಿ ಮತ್ತೆ ರಿಅಸೆಂಬಲ್ ಮಾಡಿ 9ನೇ ತಾರೀಕಿಗೆ ಆಗುವಾಗ ಅದನ್ನು ಫುಲ್ ಸೆಟ್ ಮಾಡಿ ಮತ್ತೆ ಕೊಡ್ತಾರೆ. ಸೊ 9ನೇ ತಾರೀಕು ರಾತ್ರಿಯಿಂದ ನಿಜವಾದ ಈ ಒಂದು ಅಧಿಕೃತ ಸಮರ್ಪಣೆ ಕಾರ್ಯಕ್ರಮ ಶುರು ಆಗ್ತದೆ. 9ನೇ ತಾರೀಕಿಗೆ ವಾಸ್ತು ಪೂಜೆ, ರಕ್ಷೋಘ್ನ ಹೋಮ, ಶುದ್ಧಿ ಕಲಶ, ವಾಸ್ತು ಬಲಿ, ವಾಸ್ತು ಪೂಜೆ ಈ ರೀತಿ ಅವತ್ತು ನಡೆದು ನೆಕ್ಸ್ಟ್ ದಿವಸ ಬೆಳಿಗ್ಗೆಗೆ ರಥ ಸಮರ್ಪಣಾ ಕಾರ್ಯಕ್ರಮ 10ನೇ ತಾರೀಕಿಗೆ ಬೆಳಿಗ್ಗೆ 7 ಗಂಟೆಗೆ ಪೂಜಾ ವಿಧಿವಿಧಾನಗಳೊಂದಿಗೆ ಕಾರ್ಯಕ್ರಮ ಶುರು ಆಗ್ತದೆ. ಅದರಲ್ಲಿ ಗಣಪತಿ ಹೋಮ ಉಂಟು, ಸುಬ್ರಹ್ಮಣ್ಯ ಹೋಮ ಉಂಟು, ಪವಮಾನ ಹೋಮ ಉಂಟು. ಇದೆಲ್ಲವೂ ಪೂಜೆ ಮುಗಿಸಿ ಪೂರ್ಣಾಹುತಿಗೊಂಡ ನಂತರ ನಮ್ಮಿಂದ ಸಮರ್ಪಣಾ ಕಾರ್ಯಕ್ರಮ ಆಗ್ತದೆ. ಸಮರ್ಪಣಾ ಕಾರ್ಯಕ್ರಮ ಆದ ನಂತರ ಮತ್ತೆ ಮಹಾಪೂಜೆಯಾಗಿ ಎಲ್ಲ ಬಂದ ಭಕ್ತರುಗಳಿಗೆ ಪ್ರಸಾದ ಕೊಡುವಂಥ ವ್ಯವಸ್ಥೆ. ಇದೆಲ್ಲವೂ ದೇವಸ್ಥಾನದ ಆಡಳಿತ ಮಂಡಳಿ, ಧಾರ್ಮಿಕ ದತ್ತಿ ಇಲಾಖೆ ಪ್ರತಿಯೊಬ್ಬರಿಗೂ ತಿಳಿಸಿದ್ದೀವಿ. ಪ್ರತಿಯೊಬ್ಬರು ಕೂಡ ಈ ಒಂದು ಬೆಳ್ಳಿ ರಥ ಸಮರ್ಪಣೆ ವಿಷಯದಲ್ಲಿ ದೇವಸ್ಥಾನದ ಸೈಡಿಂದಲೂ ಏನೇನು ಆಗಬೇಕು ಅಂತ ಹೇಳುವಂಥದ್ದನ್ನು ಅವರ ವಿಧಿವಿಧಾನ ಪ್ರಕಾರ, ಪ್ರಶ್ನೆ ಚಿಂತನೆಯಲ್ಲಿ ಕಂಡ ಪ್ರಕಾರ ಎಲ್ಲವನ್ನು ಈಗಾಗಲೇ ರೆಡಿ ಮಾಡಿಕೊಳ್ಳಲಿಕ್ಕೆ ಶುರು ಮಾಡಿದ್ದಾರೆ. ಆಮೇಲೆ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳಿಗೆ ನಾವು ತಿಳಿಸಿದ್ದೇವೆ, ಜನಪ್ರತಿನಿಧಿಗಳಿಗೆ ತಿಳಿಸಿದ್ದೇವೆ, ಅತಿಥಿಗಳು, ಮಠಾಧೀಶರುಗಳು. 10ನೇ ತಾರೀಕು ಮಧ್ಯಾಹ್ನ ಪೂಜೆ ವಿಧಿವಿಧಾನ ಆಗಿ ಮಹಾಪೂಜೆ ಆಗಿ ಪ್ರಸಾದ ವಿತರಣೆ ಆದ ನಂತರ ಅದೇ ದಿವಸ ರಾತ್ರಿ ಪ್ರಥಮ ಬೆಳ್ಳಿ ರಥ ಸೇವೆ, ಅಂದರೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಒಳಗಿನ ರಾಜಾಂಗಣದಲ್ಲಿ ಬೆಳ್ಳಿ ರಥೋತ್ಸವ ನಡೀಲಿಕ್ಕಿದೆ. ಪ್ರಥಮ ಬೆಳ್ಳಿ ರಥೋತ್ಸವ. ಪ್ರಶ್ನೆ ಚಿಂತನೆ ಪ್ರಕಾರ ನೀವೊಮ್ಮೆ ಬೆಳ್ಳಿ ರಥ ಸಮರ್ಪಣೆ ಮಾಡಿದ ನಂತರ ಇದು ದೇವಸ್ಥಾನದ ಬೆಳ್ಳಿ ರಥ ಆಗಿರ್ತದೆ. ಸೊ ನೀವು ಪ್ರಥಮ ಬೆಳ್ಳಿ ರಥ ಕೂಡ ನೀವು ಭಕ್ತಾಗಿ ಸೇವಾ ರಶೀದಿ ಮಾಡಿಯೇ ಬೆಳ್ಳಿ ರಥ ಮಾಡಬೇಕು ಅಂತ ಹೇಳುವಂಥದ್ದು ಆದೇಶ ಆಗಿರೋದು. ಅದೇ ಪ್ರಕಾರ ಮೊನ್ನೆ ಸುಬ್ರಹ್ಮಣ್ಯ ದೇವರಿಗೆ ವ್ಯವಸ್ಥಾಪನಾ ಸಮಿತಿಯವರಿಗೆ ಇದನ್ನೆಲ್ಲವನ್ನು ತಿಳಿಸಿದ್ದೇನೆ. ಸೊ ಅವರು ಈಗಾಗಲೇ ಮೀಟಿಂಗ್ ಮಾಡಿ ಪ್ರಥಮ ಬೆಳ್ಳಿ ರಥ ಸೇವೆ ಮತ್ತು ಇನ್ನು ಮುಂದೆ ಮಾಡಿಸುವಂಥ ಎಲ್ಲ ಭಕ್ತರ ಬೆಳ್ಳಿ ರಥ ಸೇವೆಗೆ 9,000 ಸೇವಾ ಶುಲ್ಕ ಅಂತ ಹೇಳುವಂಥದ್ದನ್ನು ಫಿಕ್ಸ್ ಮಾಡಿದ್ದಾರೆ. ಸೊ ಇದರ ನಂತರ ಇನ್ನು ಯಾರೇ ಭಕ್ತರು ಬೆಳ್ಳಿ ರಥ ಸೇವೆ ಮಾಡಿಸುವವರು, ಹರಕೆ ಹೊರುವವರು ಎಲ್ಲದಕ್ಕೂ 9,000 ಅಂತೇಳಿ ಫಿಕ್ಸ್ ಮಾಡಿದ್ದಾರೆ ಅಂತೇಳಿ ಈಗಾಗಲೇ ಬಾಯಿ ಮಾತಿನಿಂದ ನನಗೆ ತಿಳಿಸಿದ್ದಾರೆ. ಸೊ ಅಲ್ಲಿಗೆ ಬೆಳ್ಳಿ ರಥ ಪ್ರಥಮ ರಥೋತ್ಸವ ಆದ ಮೇಲೆ ನಮ್ಮ ಕಾರ್ಯಕ್ರಮ ಅಲ್ಲಿಗೆ ಮುಗೀತದೆ. ಹಾಗೆ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಾವು ಈಗಾಗಲೇ ಎಲ್ಲರನ್ನೂ ಇವತ್ತು ಆಮಂತ್ರಣ ಬಿಡುಗಡೆ ಮಾಡಿದ್ದೇನೆ ಅಧಿಕೃತವಾಗಿ. ಹಾಗೆ ಎಲ್ಲ ಮುಖ್ಯಸ್ಥರುಗಳಿಗೆ, ಸಚಿವರುಗಳಿಗೆ, ಯಾಕೆಂದರೆ ಇದು ಧಾರ್ಮಿಕ ದತ್ತಿ ಇಲಾಖೆ ಸರ್ಕಾರದ ದೇವಸ್ಥಾನ ಆದದ್ರಿಂದ ಅದಕ್ಕೊಂದು ಪ್ರೋಟೋಕಾಲ್ ಇದೆ, ಯಾರನ್ನು ಬಿಡುವಾಗಿಲ್ಲ ಜನಪ್ರತಿನಿಧಿಗಳನ್ನು. ಈಗ ಮುಜರಾಯಿ ಇಲಾಖೆ ಸಚಿವರು ರಾಮಲಿಂಗಾರೆಡ್ಡಿ ಅವರಿಗೂ ತಿಳಿಸಿದ್ದೇನೆ. ಅದೇ ರೀತಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗಳಿರ್ಬೋದು, ಡೆಪ್ಟಿ ಚೀಫ್ ಮಿನಿಸ್ಟರ್ ಇರ್ಬೋದು, ಮಾಜಿ ಮಂತ್ರಿಗಳಿರ್ಬೋದು, ಡಿ.ವಿ. ಸದಾನಂದ ಗೌಡರು ಇರ್ಬೋದು, ಅಶ್ವಥ್ ನಾರಾಯಣ್ ಇರ್ಬೋದು, ಎಲ್ರಿಗೂ ಈಗ ಊರಲ್ಲಿ ಪ್ರತಿಯೊಬ್ಬರಿಗೂ ಫೋನಲ್ಲಿ ತಿಳಿಸಿದ್ದೇನೆ. ಹಾಗೆ ನಮ್ಮ ಜಿಲ್ಲೆ ಇವರು ಖಾದರ್ ಕೂಡ ಫೋನ್ ಮಾಡಿ ತಿಳಿಸಿ ಹೇಳಿದ್ದೇನೆ ಅವರ PAಗೆ, ಈ ರೀತಿ ಒಂದು ಡೇಟ್ ಒಂದು ಫಿಕ್ಸ್ ಮಾಡಿಕೊಳ್ಳಿ ಅಂತ. ಎಲ್ರಿಗೂ ಒಂದು ಡೇಟ್ ಫೈನಲ್ ಮಾಡಿದ್ದೇನೆ. ಹೆಚ್ಚಿನವರೆಲ್ಲರೂ ಬರುವಂಥ ಚಾನ್ಸಸ್ಸೇ ಜಾಸ್ತಿ ಇದೆ. ಯಾಕೆಂದರೆ ಎಲ್ಲರನ್ನೂ ಕುಟುಂಬ ಸಮೇತರಾಗಿ ಆಗಮಿಸಬೇಕು ಅಂತ ಹೇಳುವಂಥದ್ದು ನನ್ನ ಇಚ್ಛೆ. ಯಾಕೆಂದರೆ ಇಂಥ ಒಂದು ಅವಕಾಶ ಭಾರಿ ಅಪರೂಪ ಸಿಗುವಂಥದ್ದು. ಹಾಗೆ ಎಲ್ರಿಗೂ ಇದೆಲ್ಲ ನಿಮ್ಮ ಕಾರ್ಯ, ನಿಮ್ಮ ಸ್ವಂತ ಕಾರ್ಯ ಹೇಳಿ ಗ್ರಹಿಸಿ ಪ್ರತಿಯೊಬ್ಬರು ಪಾಲ್ಗೊಳ್ಳುವಂತೆ ನಾನು ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿ ನೀವು ಸಹ ಮಾಧ್ಯಮ ಮಿತ್ರರು ಈ ಒಂದು ವಿಷಯದಲ್ಲಿ ಪ್ರತಿ ಭಕ್ತರುಗಳು ಪ್ರತಿಯೊಬ್ಬರಿಗೂ ಈ ಒಂದು ಪುಣ್ಯ ಕಾರ್ಯದಲ್ಲಿ, ಪವಿತ್ರ ಕಾರ್ಯದಲ್ಲಿ ಭಾಗವಹಿಸುವ ಹಾಗೆ ತಮ್ಮಿಂದಲೂ ಕೂಡ ಒಳ್ಳೆ ಪಬ್ಲಿಸಿಟಿ ಎಲ್ಲ ಕೊಟ್ಟು, ಯಾಕೆಂದರೆ ಈ ಒಂದು ಅಪರೂಪದ ಕಾರ್ಯಕ್ರಮಕ್ಕೆ ಅವಕಾಶ ಮಾಡುವ ಹಾಗೆ ತಾವು ಪಬ್ಲಿಸಿಟಿ ಕೊಡಬೇಕಂತ ವಿನಂತಿಸ್ತಾ ಇದ್ದೇನೆ.
ಕೇಳಲಿಕ್ಕೆ
ಈಗಾಗಲೇ 5,000 ಆಮಂತ್ರಣ ಪತ್ರಿಕೆ ನಾನು 5,000 ಜನರಿಗೆ ಕೊಡುವ ಹಾಗೆ ರೆಡಿ ಮಾಡಿಸಿದ್ದೇನೆ. ಮತ್ತು ಇದನ್ನು ಆಮಂತ್ರಣ ಪತ್ರಿಕೆ ಏನು ಮ್ಯಾಂಡೇಟರಿ ಅಂತಲ್ಲ, ಇದು ಎಲ್ರಿಗೂ ಮುಕ್ತ ಅವಕಾಶ. ಯಾಕಂದ್ರೆ ಇದು ಭಕ್ತರು, ಇದು ಪುಣ್ಯ ಕೆಲಸ. ಆಮಂತ್ರಣ ಅಂತ ಹೇಳುವಂಥದ್ದು ಅದು ತಿಳಿಸುವಂಥ ವಿಷಯ. ಹಾಗೆ ಯಾರೇ ಆಗಲಿ ಪ್ರತಿಯೊಬ್ಬರಿಗೂ ಇದರಲ್ಲಿ ಬರ್ಬೋದು, ಏನೂ ತೊಂದರೆ ಇಲ್ಲ.
ರಥ ಹೇಗಿರ್ತದೆ, ಎಷ್ಟು ಹೈಟ್ ಇರ್ತದೆ, ಫುಲ್ ಬೆಳ್ಳಿಯಿಂದ ಮಾಡಿರುವುದು?
ರಥ ಬೆಳ್ಳಿಯ ರಥ 18 ಫೀಟ್ ಹೈಟ್ ಇದೆ. ಅದರ ಟಾಪಲ್ಲಿರುವ ಕಲಶ 2 ಫೀಟಿನ ಕಲಶ ಮಾತ್ರ ಚಿನ್ನದಿಂದ ಮಾಡಿದ್ದು.
ಆಮೇಲೆ ರಥ ಎಲ್ಲ ಮುಗಿಯುವಾಗ ಸುಮಾರು 1,80,00,000 ವೆಚ್ಚ ತಗಲ್ಬೋದು. ಯಾಕಂದರೆ ನಾನು ಶುರು ಮಾಡುವಾಗ 1,45,000ರಲ್ಲಿ ಮುಗೀತದೆ ಅಂತಿದ್ದೆ. ಆದರೆ ಈಗ ಬೆಳ್ಳಿ ರೇಟ್ ನಾನೊಂದು ಸ್ವಲ್ಪ ಬೆಳ್ಳಿ ಬಾಕಿ ಇಟ್ಟದ್ದು, ಆ ಬಾಕಿ ಇಟ್ಟ ಬೆಳ್ಳಿಗೆ ನನಗೆ ಒಂದು 8 ಲಕ್ಷದಷ್ಟು ಈಗ ಜಾಸ್ತಿ ಬಿದ್ದಿದೆ.
ಹಾಂ,
ಹಾಗೆ ಮತ್ತು
120 kg ಬೆಳ್ಳಿ ಎಷ್ಟು?
100 kg ಒಂದಷ್ಟು
110 kg, 110 kg, 110 kg.
110 kg, 110 kg ಬೆಳ್ಳಿ
ರಥದ ಭಾರ ಅಷ್ಟು, ರಥದ ಭಾರವೇ ಅಷ್ಟು.
ಅಲ್ಲ, ಬೆಳ್ಳಿ ಅಲ್ಲ,
ರಥ
ಬೆಳ್ಳಿ
ಅಲ್ಲ, ಹಾಂ ಹಾಂ, ಅದಕ್ಕೆ
ಮತ್ತೆ ಅದಕ್ಕೆ ಬೆಳ್ಳಿಯ ಹೊದಿಕೆ.
ಬೆಳ್ಳಿ
ಅದೆಷ್ಟು ಒಂದು ಎರಡು ಟನ್ ಇರ್ಬೋದಾ ರಥ?
ಬೆಳ್ಳಿ ರಥ ಒಟ್ಟು ತೂಕ ಎಷ್ಟು?
ಒಟ್ಟು ಒಂದು 2 ಟನ್ನಿಗಿಂತ ಮೇಲೆ ಇರ್ಬೋದು ರಥದ ಭಾರ.
ಅದರ ಬಗ್ಗೆ ನನಗಷ್ಟು ಮಾಹಿತಿ ಇಲ್ಲ.
ಫೀಟ್ ಹೈಟು 18 ಫೀಟ್ ಇದೆ ಹೈಟ್.
ಕಲಶ ಸೇರಿ
ಬರೋದು ದೊಡ್ಡ ಲಾರಿಯಲ್ಲಿ.
ಅಲ್ಲ,
ಅಲ್ಲ, ಅದು ರಥ ನಿರ್ಮಾಣ ಮಾಡುವವ್ರದ್ದೇ ಅವ್ರದ್ದು ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಇದೆ.
ಹ್ಞೂ
ಈಶ್ವರ
ಒಂದೆರಡು ಮೂರು ಕಂಪನಿಗಳು ರೆಗ್ಯುಲರ್ ಕೊಂಡೋಗುವಂಥದ್ದು. ಯಾಕೆಂದರೆ ಅವರು ಇಡೀ ದೇಶಕ್ಕೆ 178 ಬ್ರಹ್ಮರಥ ಈಗಾಗಲೇ ಮಾಡಿ ತಲುಪಿಸಿದ್ದಾರೆ.
ಹ್ಞೂ
ಅದೇ ರೀತಿ ನಮ್ಮದು ಶಿಲ್ಪಿಗಳು ಮಾಡುವಂಥ ಇದು 14ನೇ ಬೆಳ್ಳಿ ರಥ.
ಹಾಂ,
ಈಗಾಗಲೇ 13 ರಥ ಮುಗಿಸಿದ್ದಾರೆ.
ಹ್ಞೂ
14ನೇದು ನಮ್ಮದು ಬೆಳ್ಳಿ ರಥ.
ಪೈಚರಲ್ಲಿ ಪುರಪ್ರವೇಶ ಸ್ವಾಗತ, ಪೂರ್ಣಕುಂಭ ಸ್ವಾಗತ. ನೆಕ್ಸ್ಟು ಜ್ಯೋತಿಯಿಂದ ಮೆರವಣಿಗೆ.
ಅದು 4ನೇ ತಾರೀಕಿಗೆ.
ಹೌದು, 4ನೇ
ಹೌದು.
4ನೇ ತಾರೀಕಿಗೆ ಸಂಜೆ ತಲುಪುವಾಗ ಪೈಚಾರಿಂದ ಸ್ವಾಗತ ಇರುತ್ತೆ.
ತಾರೀಕಿಗೆ ಪೈಚಾರಲ್ಲಿ ಸ್ವಾಗತ,
ಪೈಚಾರಿಂದ ಪೂರ್ಣಕುಂಭ
ರಿಸೀವ್ ಮಾಡಿ
ಪೂರ್ಣಕುಂಭ ಸ್ವಾಗತ, ಪುರಪ್ರವೇಶ.
ಸ್ವಾಗತದೊಂದಿಗೆ ರಿಸೀವ್ ಮಾಡ್ತೇವೆ.
ಹ್ಞೂ
ಜ್ಯೋತಿಯಿಂದ ಮೆರವಣಿಗೆ ಇದು ನಡ್ಕೊಂಡು ಮೆರವಣಿಗೆ ಸ್ಟಾರ್ಟು ದೇವಸ್ಥಾನದವರೆಗೆ, ಚೆನ್ನಕೇಶವ ದೇವಸ್ಥಾನ ಬರುವಾಗ ಸಿಂಪಲ್ ಆಗಿ
ಹ್ಞೂ ಹಾಂ, ಮರುದಿವಸದ 5ನೇ ತಾರೀಕಿದು ಹೇಳಿ ಹೇಗೆ ಹೇಗೆ?
5ನೇ ತಾರೀಕುದು ಅದ್ದೂರಿ
ಹೌದು, ಅದರ ವಿವರ ಹೇಳಿ ಹೇಗೆ ಹೇಗೆ.
ಅದ್ದೂರಿ
ಇಲ್ಲಿ KVG statue ಹತ್ರ
KVG
KVG statue
ಪುಟ್ಟವಿಯ ಅಂಗಡಿಯಿಂದ ಆರಂಭ
ಹ್ಞೂ
ಆರಂಭ, ಮೆರವಣಿಗೆ ಸ್ಟಾರ್ಟ್.
ಮೆರವಣಿಗೆ, ಭವ್ಯ ಮೆರವಣಿಗೆ ಸ್ಟಾರ್ಟ್ ಆಗ್ತದೆ.
ಹ್ಞೂ
ಚೆನ್ನಕೇಶವ ದೇವಸ್ಥಾನ ಹತ್ರದಿಂದಾಗಿ ಜ್ಯೋತಿ ಹತ್ರ ಆಗಿ ಅದು ಓಡಬಾಯಿವರೆಗೆ ಹೋಗ್ತದೆ ಆ ಮೆರವಣಿಗೆ.
ಹಾಗೆ ಹೋಗುದು.
ಅದು ನಡ್ಕೊಂಡು ಹೋಗುವಂಥದ್ದು ಓಡಬಾಯಿವರೆಗೆ.
ಅಲ್ಲಿಂದ ಮತ್ತೆ ವಾಹನ ಅದು ನಡ್ಕೊಂಡು
ನಡ್ಕೊಂಡೆ
ಹೌದು.
ಆಮೇಲೆ ವಾಹನದ ಮೂಲಕ ಪೈಚಾರು, ಸೋಣಂಗೇರಿ ಅಲ್ಲಲ್ಲಿ ವೆಹಿಕಲಲ್ಲಿ ಹತ್ತಿಕೊಂಡು ಅಲ್ಲಲ್ಲಿ ಎಲ್ಲೆಲ್ಲ ಸ್ವಾಗತಕ್ಕೆ ಜನ ನಿಂತಿರ್ತಾರೆ ಅಲ್ಲಲ್ಲಿ ನಿಲ್ಲಿಸಿ ಎಲ್ಲ ಟೀಮು ಒಟ್ಟಿಗೆ ಇರ್ತದೆ. ಎಲ್ಲ ವೇಷಭೂಷಣಗಳು, ಈ ಸಿಂಗಾರಿ ಮೇಳ, ಬ್ಯಾಂಡ್ಸ್ ಎಲ್ಲ ಸುಬ್ರಹ್ಮಣ್ಯ ತನಕವೂ ಇರ್ತದೆ.
ಸುಬ್ರಹ್ಮಣ್ಯದವರೆಗೂ ಇರ್ತದೆ.
ಹ್ಞೂ
ಅಲ್ಲಲ್ಲಿ ಎಲ್ಲೆಲ್ಲಿ ಇದು ಜನ ಸ್ವಾಗತ ಮಾಡ್ತಾರೆ ಅಲ್ಲಿ ಆ ಒಂದು
ಸ್ವಾಗತಕ್ಕೆ ವ್ಯವಸ್ಥೆ ಮಾಡಿದ್ದಾರೆ ಅಲ್ಲಿ.
ಮತ್ತೆ ಪ್ರತಿ ಸ್ಥಳಗಳಲ್ಲಿ ಇವತ್ತಾದ ಸಭೆಯಲ್ಲಿ ಎಲ್ಲರೂ ನಮ್ಮ ನಮ್ಮ ಏರಿಯಾದಲ್ಲಿ ನಾವು ನಾವು ನಮ್ಮ ಭಜನೆ ತಂಡಗಳನ್ನು ಅದಕ್ಕೆ ಏನು ಅಗತ್ಯ ಉಂಟು ಅದನ್ನೆಲ್ಲ ನಾವು ವ್ಯವಸ್ಥೆ ಮಾಡಿಕೊಳ್ತೇವೆ ಅಂತ ಹೇಳುವಂಥ ಒಂದು ಆಶ್ವಾಸನೆ ಎಲ್ಲರೂ.
ಎಳ್ಳು
ಆದ್ದರಿಂದ ಬೆಳಿಗ್ಗೆ ಇಲ್ಲಿಂದ ಹೊರಟು ಅಲ್ಲಿ ಮುಟ್ಟುವಾಗ ಕತ್ತಲಾಗ್ತದೆ, ಸಂಜೆ ಆಗ್ತದಾ?
ಇಲ್ಲ, ಮಧ್ಯಾಹ್ನ ಹೊತ್ತಿಗೆ ತಲುಪ್ತೇವೆ,
ಮೇಲೆ
ಮಧ್ಯಾಹ್ನ 3 ಗಂಟೆ.
ಮಧ್ಯಾಹ್ನ 3 ಗಂಟೆ
3-4 ಗಂಟೆ.
ಮಧ್ಯಾಹ್ನ ತಲುಪ್ತೇವೆ.
ತಲುಪುತ್ತಾ? ಕ್ಷೇತ್ರಕ್ಕೆ ತಲುಪುವಾಗ 3 ಗಂಟೆಯಿಂದ 4 ಗಂಟೆ ಒಳಗೆ.
ಹೌದು ಹೌದು.
ನಿಲ್ಲುವಲ್ಲಿ ಅಲ್ಲಿಯವರು ಸ್ವಾಗತ ಮಾಡಿ ಪುಷ್ಪಾರ್ಚನೆ ಮಾಡಿ ತೆಂಗಿನಕಾಯಿ ಹೊಡೆದು ಹೋಗುದು ಅಷ್ಟೇ.
ತೆಂಗಿನಕಾಯಿ ಹೊಡೆದು ಮುಗಿಯುದು.
5 ನಿಮಿಷ 10 ನಿಮಿಷದೊಳಗೆ.
ಇಲ್ಲಿ ತುಂಬ ದಿವಸ.
ಅಲ್ಲಿಯ ಭಕ್ತರು ಭಜನಾ ತಂಡಗಳು ಸೇರಿ ಸ್ವಲ್ಪ ಹೊತ್ತು ಇರುವುದಿಲ್ವ?
ಅವರು ಭಜನಾ ತಂಡ ಅಲ್ಲಿ ಮಾಡ್ತಾರೆ, ನೃತ್ಯ ಮಾಡ್ತಾರೆ, ಪೂರ್ಣ ಕುಂಭ.
ಮತ್ತು ದಾರಿ ಉದ್ದಕ್ಕೂ ಸಿಗುವಂಥ ಎಲ್ಲ ದೇವಸ್ಥಾನಗಳಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಬಗ್ಗೆ ಅಲ್ಲಿಯ ಒಂದು ಪೂಜೆ ಹಣ್ಣುಕಾಯಿ ಮಾಡಿಸಿ ಪ್ರಸಾದ ತಂದು ರೆಡಿ ಇರುವ ಹಾಗೆ ಕೂಡ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದೆ.
ಹಣ್ಣುಕಾಯಿ.
ಹ್ಞೂ.
ಅಲ್ಲಿಯ ಭಕ್ತರಿಗೆ, ಅಲ್ಲಿದ್ದವರಿಗೂ ಪ್ರಸಾದವನ್ನು ಕೊಡುವಂಥ, ಲಡ್ಡು ಪ್ರಸಾದವನ್ನು ಕೊಡುವಂಥ.
ಇಲ್ಲಿಂದ ಬೆಳಿಗ್ಗೆ ಹೊರಡುವುದು ಎಷ್ಟೊತ್ತಿಗೆ ನಾವು ಕುರುಂಜಿಯವರ ಪ್ರತಿಮೆ ಬಳಿಯಿಂದ?
9 ಗಂಟೆ.
9 ಗಂಟೆಗೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ಸುಳ್ಯದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ 9048865019, 9946523801.